ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜ ವಾನರಯೂಧಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ನಾಮಸ್ಮರಣೆಯಲ್ಲಿ ಪ್ರೇಮ ಯಾಕೆ ಬರುವುದಿಲ್ಲ? ಇದಕ್ಕಾಗಿ ನಿಜವಾದ ತಳಮಳ ಬೇಕು ಎಂಬ ವಿಷಯದಲ್ಲಿ ಮುಂದುವರಿಸೋಣ. ಭಗವಂತನ ನಾಮಸ್ಮರಣೆಯಲ್ಲಿ ಪ್ರೇಮ ಯಾಕೆ ಬರುವುದಿಲ್ಲ ಎಂದು ಬಹಳ ಜನರು ಕೇಳುತ್ತಾರೆ. ಈ ನಾಮಸ್ಮರಣೆ ಮಾಡಲು ಒಳಗಿಂದ ಒಳಗಿರುವಂಥ ಸಂಬಂಧ, ಅದರಲ್ಲಿ ನನಗೆ ಪ್ರೀತಿ ಯಾಕೆ ಉಂಟಾಗುವುದಿಲ್ಲ, ಆ ಸಂಬಂಧದಲ್ಲಿ ಪ್ರೀತಿ ಯಾಕೆ ಉಂಟಾಗುವುದಿಲ್ಲ ಎಂಬ ವಿಷಯವು ಬಹಳಷ್ಟು ಜನ ಈಗ ಕೇಳ್ತಾ ಇರ್ತಾರೆ. ಅಂದರೆ ಸ್ವಲ್ಪ ಇದನ್ನು ವಿಚಾರ ಮಾಡಿದರೆ ಈ ಪ್ರಶ್ನೆಯೇ ಸರಿಯಿಲ್ಲ, ಈ ಪ್ರಶ್ನೆಯೇ ತಪ್ಪು ಅಂತ ಹೇಳಬಹುದು. ಯಾಕೆ ಅಂತ ಹೇಳಿದರೆ, ಒಂದು ಹೆಣ್ಣು ಮಗಳು, ಅವಳಿಗೆ ಮಕ್ಕಳಾಗಲಿಲ್ಲ ಅಂತ ಇಟ್ಟುಕೊಳ್ಳಿ. ಈ ಮಕ್ಕಳಾಗದಂತಹ ಹೆಣ್ಣು ಮಗಳು ಮಗುವಿನ ಮಕ್ಕಳ ಮೇಲೆ ಪ್ರೀತಿ ಬರುವುದಿಲ್ಲ ಅಂತ ಹೇಳೋದಕ್ಕೆ ಅರ್ಥವಿಲ್ಲ. ಆ ಮಕ್ಕಳಾದ ನಂತರ, ಮಗುವಾದ ನಂತರ ಆ ಮಗಳಿಗೆ ತಾನಾಗಿಯೇ ಮಗುವಿನ ಮೇಲೆ ಅಥವಾ ಮಕ್ಕಳ ಮೇಲೆ ಪ್ರೀತಿ ಪ್ರೇಮ ಉಂಟಾಗುತ್ತದೆ. ಅದೇ ರೀತಿ ನಾವು ಹೇಗೆ ನಾಮಸ್ಮರಣೆ ಮಾಡುವುದಿಲ್ಲವೋ, ನಾವು ಮಾ ನಾಮಸ್ಮರಣೆ, ಭಗವಂತನ ನಾಮಸ್ಮರಣೆ ನಿರಂತರವಾಗಿ ಮಾಡದೆ ನಮ್ಮಲ್ಲಿ ಆ ಪ್ರೇಮ ಹೇಗೆ ಉಂಟಾಗ್ತದೆ? ಅದರಲ್ಲಿ ನಾವು ತಿಳಿಯಬೇಕಾದದ್ದು, ಕ್ವಶ್ಚನ್ ಮಾಡಬೇಕಾದದ್ದು, ನಾವು ಯಾಕೆ ನಾಮಸ್ಮರಣೆ ಮಾಡುವುದಿಲ್ಲ, ನಮಗೆ ಮಾ ನಾಮಸ್ಮರಣೆ ಮಾಡಲು ಯಾಕೆ ಆಗುವುದಿಲ್ಲ? ಅದಕ್ಕೆ ಯಾರು ಅಡ್ಡಿದ್ದಾರೆ? ಯಾರೋ ತಡೆಯಿದ್ದಾರಾ? ಯಾರೂ ತಡೆಯಿಲ್ಲ. ನಮಗೆ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ, ಒಂದು ಮಾಲೆ ಅಥವಾ ಎರಡು ಮಾಲೆ ಅಥವಾ ಏನು ಅರ್ಧ ಗಂಟೆ ನಮಗೆ ಭಗವಂತನ ನಾಮಸ್ಮರಣೆ ಮಾಡಲಿಕ್ಕೆ ಯಾರು ಅಡ್ಡ ಇದ್ದಾರೆ? ಯಾರೂ ಅಡ್ಡ ಇಲ್ಲ. ನಿಶ್ಚಿತವಾದ ಸಮಯ ಬೆಳಿಗ್ಗೆ ಅಥವಾ ಸಂಜೆ ಮಾಡ್ಬೋದು, ಇಲ್ಲ ರಾತ್ರಿ ಮಾಡ್ಬೋದು, ಇಲ್ಲ ಮಧ್ಯದ ವೇಳೆಯಲ್ಲಿ ಮಾಡ್ಬೋದು, ದೋಷ ಇಲ್ಲ. ಶ್ರೀ ಮಾಡಲಿಕ್ಕೆ ನಮಗೆ ಯಾರು ಅಡ್ಡಿದ್ದಾರೆ? ಯಾರು? ನಮ್ಮ ಮನಸ್ಸು ಅಡ್ಡ, ನಮಗೆ ಮಾಡಲಿಕ್ಕೆ ಮನಸ್ಸು ಇಲ್ಲ. ಆ ಮನಸ್ಸು ಇದ್ದುಕೊಂಡು ನಾವು ನಾಮಸ್ಮರಣೆ ಮಾಡಿದರೆ ಮಾತ್ರವೇ ಆ ನಾಮದ ಪ್ರೇಮ ನಮಗೆ ಉಂಟಾಗ್ತದೆ. ಕಾಂಜಂಗಾಡಿನಲ್ಲಿ ನಿತ್ಯಾನಂದಾಶ್ರಮ ಅಂತ ಆಶ್ರಮ ಉಂಟು, ಕೇರಳದ ಕಾಸರಗೋಡು ಕಾಂಜಂಗಾಡಿನಲ್ಲಿ. ಅಲ್ಲಿ ಒಂದು ಸನ್ಯಾಸಿ ಸಾಧು ಸಮಾಧಿಯಾಗಿದ್ದಾರೆ. ಅವರ ಹೆಸರು ಶ್ರೀ ಪೂಜ್ಯ ಶ್ರೀ ಜನಾನಂದ ಸ್ವಾಮಿ ಅಂತ. ಅವರು ಒಂದು ಮಾತು ಹೇಳಿದ್ದಾರೆ, ಮಣ್ಣು ಹಿಡಿದ ಬಟ್ಟೆಗೆ ಬಣ್ಣ ಹಿಡಿಯುವುದಿಲ್ಲ ಅಂತ. ಮಣ್ಣು ಹಿಡಿದ ಬಟ್ಟೆಗೆ ಮಣ್ಣು ಹಿಡಿದ ಬಟ್ಟೆಗೆ ಬಣ್ಣ ಹಿಡಿಯುವುದಿಲ್ಲ ಅಂತ. ನಮ್ಮ ಮನಸ್ಸಿನ ಒಳಗೆ ಆ ವಿಚಾರದ ಕೊಳಕು, ಈ ಭಗವತ್ ಪ್ರೀತಿ ಬರಬೇಕಾದರೆ ನಮ್ಮ ಒಳಗಿರುವಂಥ ಕೊಳಕನ್ನು ತೆಗೆದು ಸ್ವಚ್ಛ ಮಾಡಿಕೊಂಡು ಭಗವಂತನ ನಾಮಸ್ಮರಣೆ ಮಾಡಬೇಕು. ಇದರ ಅರ್ಥ ನಮ್ಮಲ್ಲಿ ಅನೇಕ ವಿಷಯಗಳ ಆಸಕ್ತಿಯಿಂದ ನಮ್ಮ ಮನಸ್ಸು ಕೊಳಕಾಗಿದೆ. ಆ ಮನಸ್ಸಿನ ಆ ವಿಷಾಕ್ತಿಯನ್ನು ತೆಗೆದು ನಾವು ಭಗವಂತನ ನಾಮಸ್ಮರಣೆಯಲ್ಲಿ ಮುಳುಗಿದರೆ, ತೆಕ್ಕೊಂಡ್ರೆ ಖಂಡಿತವಾಗಿಯೂ ನಮಗೆ ಮುಂದೆ ಆ ಭಗವಂತನ ನಾಮಸ್ಮರಣೆ ಮಾಡುವಂಥ ಪ್ರೀತಿ ಪ್ರೇಮ ನಮ್ಮಲ್ಲಿ ಉಂಟಾಗ್ತದೆ. ನಾವು ಈ ನಾಮಸ್ಮರಣೆಯ ಬೆನ್ನು ಹತ್ತಬೇಕು. ನನಗೆ ಮಾಡಲೇಬೇಕು, ಹಠ ಹಿಡಿದುಕೊಂಡು ಬೆನ್ನು ಹತ್ತಬೇಕು. ನಾವು ನಾಮಸ್ಮರಣೆ ಮಾಡಲೇಬೇಕು, ನನ್ನ ದಿನಚರಿಯಲ್ಲಿ ಅದನ್ನು ಮಾಡಲೇಬೇಕು, ನಿರ್ಬಂಧ ಅಂತ ಹೇಳಿ ಬೆನ್ನು ಹತ್ತಿದರೆ ತಾನಾಗಿಯೇ ಆ ಪ್ರೇಮ ಬರಬೇಕು. ಆ ಪ್ರೇಮ ಬರುವುದು ಅದರ ಧರ್ಮವಾಗಿದೆ. ನಾವು ಮೊದಲಿನಲ್ಲಿ ಬೆನ್ನು ಹತ್ತಿ ಹಿಡ್ಕೊಂಡ್ರೆ ಪ್ರೇಮ ತಾನಾಗಿಯೂ ಅದು ನಮ್ಮ ಹಿಂದೆ ಬರ್ತದೆ, ಅದಕ್ಕೆ ಯಾವುದೇ ಅಡ್ಡಿ ಇಲ್ಲ. ಒಂದು ತಾಯಿ ತಾಯಿಗೆ ಒಂದು ತಾಯಿಗೆ ಮಗುವಿನ ಮೇಲೆ ಎಷ್ಟು ವಾತ್ಸಲ್ಯ, ಪ್ರೀತಿ, ಪ್ರೇಮ, ಅದು ಯಾವ ರೀತಿಯಲ್ಲಿ ದ್ರವಿತವಾಗಿ ಬೇರೆ ಬೇರೆ ಆಗುವುದಿಲ್ಲ. ಒಂದು ಮಗುವಿನಲ್ಲಿ ಮಗುವಿನ ಮೇಲೆ ತಾಯಿಗೆ ಆ ಇರುವಂಥ ವಾತ್ಸಲ್ಯ ಪ್ರೇಮ ಅದು ಬೇರೆ ಬೇರೆ ಅಲ್ಲ. ಪ್ರೇಮ ಮತ್ತು ಪ್ರೀತಿ ಆ ಅಮ್ಮನ ಮಗುವಿನೊಳಗೆ ಇದ್ದೇ ಉಂಟು. ಅದೇ ರೀತಿ ನಾಮಸ್ಮರಣೆಯಲ್ಲಿ, ಭಗವಂತನ ನಾಮಸ್ಮರಣೆಯಲ್ಲಿ ಪ್ರೀತಿ ಇದ್ದಲ್ಲಿ, ಪ್ರೀತಿ ಇದ್ದುಕೊಂಡನ್ನು ಮಾಡಿಕೊಂಡು ಹೋದಲ್ಲಿ ಅದು ಪ್ರೇಮ ತಾನಾಗಿಯೇ, ಪ್ರೀತಿ ಪ್ರೇಮ ತಾನೇ ಆಗಿಯೇ ನಮಗೆ ಬರುವುದು. ಅದಕ್ಕೆ ಒಂದನ್ನೊಂದು ಅದು ಬಿಟ್ಟು ಇಲ್ಲ. ನಾಮಸ್ಮರಣೆ ಮತ್ತು ಪ್ರೇಮ ಅಂತ ಹೇಳೋದು ಒಂದನ್ನೊಂದು ಬಿಟ್ಟು ಇಲ್ಲ ಅಂತ ಹೇಳ್ಬೋದು. ಇದರಿಂದ ನಿಶ್ಚಯವಾಗಿ ತಿಳಿಯಬೇಕೆಂದರೆ ನಾವು ನಿಶ್ಚಯವಾಗಿ ತಿಳಿಯಬೇಕೆಂದರೆ ನಾವು ನಾಮಸ್ಮರಣೆ ಮಾಡುವುದಿಲ್ಲ. ನಾಮಸ್ಮರಣೆ ಖಂಡಿತವಾಗಿ ಹಠ ಹಿಡಿದುಕೊಂಡು ಮಾಡಿಕೊಂಡರೆ ಆ ಪ್ರೇಮ ಬರುವುದು ಖಂಡಿತವಾಗಿದೆ ಎಂಬುದರ ಬಗ್ಗೆ ಯಾವುದೇ ಹತ್ತಿ ಯಾವುದೇ ವಿಚಾರವಿಲ್ಲ. ಈ ಪ್ರಶ್ನೆಗೆ ಯಾಕೆ ಪ್ರೇಮ ಬರುವುದಿಲ್ಲ ಅಂತ ಹೇಳುವ ಪ್ರಶ್ನೆಗೆ ಅದಕ್ಕೆ ಅದೇ ಉತ್ತರ, ಅದು ತಾನಾಗಿಯೇ ಬರ್ತದೆ. ನಾನು ನಾಮಸ್ಮರಣೆ ಮಾಡುತ್ತಾ ಇಲ್ಲ ಎಂಬುದಾಗಿ ಖಂಡಿತ ಆ ನಿಶ್ಚಯ. ಅದನ್ನು ನಾವು ನಾಮಸ್ಮರಣೆ ಖಂಡಿತವಾಗಿ ಮಾಡಿ ಹಠ ಹಿಡ್ಕೊಂಡು ಅದರ ಬೆನ್ನು ಹತ್ತಿದರೆ ಪ್ರೇಮ, ಆನಂದ, ನೆಮ್ಮದಿ ತಾನಾಗಿಯೇ ನಮ್ಮಲ್ಲಿಗೆ ಬರ್ತದೆ. ಯಾಕೆ ಅಂತೇಳಿ ಇಲ್ಲಿ ನೋಡಿ, ಈ ನಮ್ಮ ಜನಾನಂದ ಸ್ವಾಮಿಯವರು, ಪೂಜ್ಯ ಜನಾನಂದ ಸ್ವಾಮಿಯವರು ಕಾಂಜಂಗಾಡಲ್ಲಿ ಸಮಾಧಿಯಾಗಿದ್ದಾರೆ. ಅವರು ಹೇಳಿದ ಒಂದು ಮಾತು, ನನ್ನ ಮಿತ್ರ, ನನ್ನ ಬೆಸ್ಟ್ ಫ್ರೆಂಡ್, ಮಿತ್ರ ಅಂತ ಹೇಳಿದ್ರೆ ಹೇಳ್ಬೋದು ಈಗ ಗೊತ್ತು ಎಲ್ಲ ನ್ಯೂ ಜನ್ರೇಷನ್ಗೆ, ನನ್ನ ಬೆಸ್ಟ್ ಫ್ರೆಂಡ್, ಆ ಬೆಸ್ಟ್ ಫ್ರೆಂಡ್ ಧ್ಯಾನ ಅಂತ ಹೇಳಿದ್ದಾರೆ ಅವರು. ನನ್ನ ಬೆಸ್ಟ್ ಫ್ರೆಂಡ್ ಧ್ಯಾನ ಅಂತ ಹೇಳಿದ್ದಾರೆ ಅವರು. ಅವರು ಬರೆದಂಥ ಒಂದು ಪುಸ್ತಕದಲ್ಲಿ ಉಂಟು, ನಾನು ನನ್ನ ಬೆಸ್ಟ್ ಫ್ರೆಂಡ್ ಧ್ಯಾನ ಅಂತ ಹೇಳಿದ್ದಾರೆ. ಯಾಕೆ ಅದೇ ರೀತಿ ನಮ್ಮ ಬ್ರೆಸ್ಟ್ ಬೆಸ್ಟ್ ಫ್ರೆಂಡ್ ಯಾರಾಗಬೇಕು? ನಾಮಸ್ಮರಣೆ, ಅದು ಧ್ಯಾನ, ಅದು ಅದಕ್ಕೆ ಸಂಬಂಧಪಟ್ಟಂಥ ಚಟುವಟಿಕೆಗಳು ಆಗಿರಬೇಕು. ಸತ್ಸಂಗ, ಭಜನೆ, ಓದುವುದು, ಇದೆಲ್ಲ ನಾವು ಇಟ್ಟುಕೊಂಡಲ್ಲಿ ತಾನಾಗಿಯೇ ನಮ್ಮಲ್ಲಿ ಆ ಪ್ರೇಮ ವಾತ್ಸಲ್ಯ ತುಂಬಿ ತುಳುಕುತ್ತದೆ. ಅವನು ಸದಾ ನೆಮ್ಮದಿಯಿಂದಲೂ ಆನಂದದಲ್ಲಿ ಉಂಟಾಗಲಿಕ್ಕೆ ಯಾವುದೇ ಅವನಿಗೆ ತೊಂದರೆಗಳಿರುವುದಿಲ್ಲ. ಅದಕ್ಕಾಗಿ ನಾವೆಲ್ಲರೂ ಈ ನಾಮಸ್ಮರಣೆಯಲ್ಲಿ ಮುಂದುವರಿಯೋಣ ಅಂತ ಹೇಳುತ್ತಾ, ನಾನು ಇವತ್ತಿನ ಈ ನಾಮಸ್ಮರಣೆಯಲ್ಲಿ ಯಾಕೆ ಪ್ರೇಮ ಉಂಟಾಗುವುದಿಲ್ಲ, ಅದಕ್ಕೆ ಕಾರಣ ನಾವು ಅಂತ ನಮ್ಮ ಒಳಗಿರುವಂತಹ ವಿಷಯ ಅದನ್ನು ತೆಗೆದುಕೊಂಡು ನಾವು ನಿರಂತರವಾಗಿ ಅದರಲ್ಲಿ ಮಗ್ನರಾಗಬೇಕು. ಅದನ್ನು ನಾವು ಜೀವನದಲ್ಲಿ ದಿನಚರಿಯಲ್ಲಿ ಒಂದು ಭಾಗ ಅಂತ ಇಟ್ಟುಕೊಳ್ಬೇಕಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ನಿಲ್ಲಿಸ್ತೇನೆ. ನಿಮಗೆಲ್ಲರಿಗೂ ಶುಭವಾಗಲಿ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಜಯ ಹನುಮಾನ್.